ಇವತ್ತಿನ ದಿನ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಆರು ಅಭ್ಯರ್ಥಿಗಳಲ್ಲಿ ನಾಲ್ಕು ಅಭ್ಯರ್ಥಿ ಮತ್ತು ನಮ್ಮ ನಮ್ಮ ಎರಡು ಅಭ್ಯರ್ಥಿಗಳು ಸ್ವಲ್ಪ ಅಂತರದಿಂದ ಸೋತಿರ್ತಾರೆ ಅದು ನಮ್ಮ ಪಕ್ಷದ ಸಹಕಾರದಿಂದ ಮತ್ತು ಮಂಜು ಮಂಡಿಕಲ್ ಮಂಜು ಅವರು ಅಭೂತಪೂರ್ವ ಅಭೂತಪೂರ್ವದ ಗೆಲುವನ್ನು ಸಾಧಿಸಿರುತ್ತಾರೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಆನಂದ್ ರೆಡ್ಡಿ ಅವರ ಸುಪುತ್ರ ಭರತ್ ರೆಡ್ಡಿ ಅವರು ಯಂಗ್ಸ್ಟಾರು ಮೊದಲನೇದಾಗಿ ಬಹಳ ಬಹುಮತದಿಂದ ಈ ತಾಲೂಕಿನ ಜನತೆ ಅವ್ರನ್ನ ವೆಲ್ಕಮ್ ಮಾಡಿಕೊಂಡಿದ್ದಾರೆ ಅವ್ರಿಗೂ ಮತ್ತೆ ನಮ್ಮ ಬೈಲ್ಕೂರ್ ಕ್ಷೇತ್ರದಿಂದ ನಮ್ಮ ಅಶೋಕ್ ಅವರು ಬಲ್ಲಾ ಕ್ಷೇತ್ರದಿಂದ ಮತ್ತೆ ಕುಡರ ಕ್ಷೇತ್ರದಿಂದ ನಮ್ಮ ಪಕ್ಷ ಗೆದ್ದಿರುವುದಕ್ಕೆ ಇದರ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವ್ರಿಗೂ ನಮ್ಮ ಅಧ್ಯಕ್ಷರಾದಂತಹ ಕಾಡೇನಹಳ್ಳಿ ನಾಗರಾಜನ್ ಅವ್ರಿಗೂ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ನಾಯಕರು ಇನ್ನೂ ಇಲ್ಲಿ ಇಲ್ಲಿ ಇಲ್ಲದೆ ಇಲ್ಲದೆ ಇರುವಂತ ನಮ್ಮ ನಾಯಕರು ಕೂಡ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಏನು ಮತಬಾಂಧವರು ನಮ್ಮ ಪಕ್ಷವನ್ನ ಮತ್ತೆ ನಮ್ಮ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅದರ ತಕ್ಕಂಗೆನೆ ನಮ್ಮ ಅಭ್ಯರ್ಥಿಗಳು ಕೂಡ ಈ ಪಿ ಎಲ್ ಡಿ ಬ್ಯಾಂಕು ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ ಅಂತ ಏನು ಮುಂದಿನ ದಿನಗಳಲ್ಲಿ ನಮ್ಮ ಅಭ್ಯರ್ಥಿಗಳು ತೋರಿಸ್ತಾರೆ ಒಳ್ಳೆ ಅಭ್ಯರ್ಥಿಗಳನ್ನ ಈ ಜನರ ಆಯ್ಕೆ ಮಾಡಿ ಓಟನ್ನು ಹಾಕಿರುವ ಎಲ್ಲಾ ಮತ ಬಾಂಧವರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ಣ ಯಾಕಂದ್ರೆ ಇವತ್ತು ಏನು ನಾವು ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಕ್ಯಾಂಡಿಡೇಟ್ ಆಗಿದ್ವಿ ಕಾರಣಾಂತರಗಳಿಂದ ಆದಾಗ ಇವತ್ತು ನಮ್ಮ ದೊಡ್ಡವರು ಎಂ ಆರ್ ಆಗ್ಬೋದು ಶ್ರೀನಿವಾಸ ರೆಡ್ಡನ ಆಗ್ಬೋದು ಕಾಡಿನಲ್ಲಿ ನಮ್ಮ ನಮ್ಮ ಅಣ್ಣ ನಾಗರಾಜಣ್ಣವ್ರು ಆಗ್ಬೋದು ಎಮ್ ಎಲ್ ಸಮೃದ್ಧಿ ಮಂಜಣ್ಣವ್ರು ಆಗ್ಬೋದು ಇವತ್ತೆಲ್ಲ ನಮ್ಮ ಶಾಮಣ್ಣವರಾಗಲಿ ನಮ್ಮೆಲ್ಲ ಲೀಡರ್ಗಳು ಇವತ್ತು ನಿದ್ದೆ ಇಲ್ದಿರ ನಮ್ಗೆ ಏನು ಕೆಲಸ ಎಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಈ ಸ್ಥಾನಕ್ಕೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಇದೇ ರೀತಿಯಾಗಿ ನಾವು ಒಂದು ಪಿ ಎಲ್ ಡಿ ಬ್ಯಾಂಕ್ಗೆ ಒಂದು ನಿರ್ದೇಶಕರಾಗಿ ಒಂದು ಯುವಕರಾಗಿ ಹೋಗ್ತಾ ಇದ್ದೀವಿ ಯಾಕಂದ್ರೆ ಇವತ್ತು ಇದೇ ದಿನ ನಾವು ಒಂದು ಕಾಡೇಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನನಗೆ ಅದೇ ರೀತಿ ಇನ್ನೊಂದು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು ಈಗ ನಾನು ಪ್ರೆಸೆಂಟ್ ಗ್ರಾಮ ಬೈರಕೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ನನಗೆ ಅನುಭವನೂ ಇದೆ ಅದೇ ರೀತಿಯಾಗಿ ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಇವತ್ತಿನವರೆಗೂ ಅದೇನು ಬದಲಾವಣೆ ಇದೆಯೋ ನಾವೇನು ಯುವಕರು ಸೇರಿಕೊಂಡಿದ್ದೀವಿ ನಮ್ಮೆಲ್ಲ ಲೀಡರ್ಗಳ ಜೊತೆ ಸಹಕಾರದಿಂದ ಅವರು ಏನು ಹೇಳ್ತಾರೋ ಚಾಚು ತಪ್ಪದೆ ಅವನ್ನೆಲ್ಲ ಕೆಲಸಗಳು ಮಾಡಿಕೊಂಡು ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಇನ್ನೂ ಎತ್ತರಕ್ಕೆ ಬೆಳೆಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊತಾ ಇದೀವಿ ಅದೇ ರೀತಿ ಇವತ್ತಿನ ದಿನ ಏನು ನಮಗೆ ಈ ಕ್ಷೇತ್ರದಲ್ಲಿ ಬೈರ್ಕೂರು ಬೈರ್ಕೂರ್ ಕ್ಷೇತ್ರ ಮತ್ತು ಎಬ್ಬಣಿ ಕ್ಷೇತ್ರದಲ್ಲಿ ಈ ಜಯವನ್ನು ತಂದುಕೊಟ್ಟ ಎಲ್ಲ ಎಲ್ಲ ನನ್ನ ಎರಡು ಕ್ಷೇತ್ರಗಳ ಜನ ಜನತೆಗೆ ಮೊದಲನೇದಾಗಿ ಕೈ ಮುಗಿದು ಕೇಳ್ಕೊತ ಇದ್ದೀನಿ ಯಾಕಂದ್ರೆ ಇವತ್ತಿನ ದಿನ ಏನು ನಮ್ಮ ಸ್ಥಾನ ಅಲ್ಲಿರಲಿಲ್ಲ ಯಾಕೆ ಪಿ ಎಲ್ ಡಿ ಬ್ಯಾಂಕಲ್ಲಿ ನಮ್ದು ಐದು ವರ್ಷದಲ್ಲಿ ಒಂದು ಸ್ಥಾನ ಇಲ್ಲ ಎರಡು ಸ್ಥಾನ ಏನೋ ಇದ್ದಂಗೆ ಇತ್ತು ಅದೇ ರೀತಿ ಇವತ್ತು ನಾವು ಏಳು ಸ್ಥಾನಕ್ಕೆ ಹೋಗಿದ್ದೀವಿ ನಾವು ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡಿದ್ರೆ ಯಾವುದು ಸಾಧ್ಯ ಇಲ್ಲವನ್ನೋದಕ್ಕೆ ಇದೊಂದೇ ನಿದರ್ಶನ ಆಗುತ್ತೆ ಮುಂದೆ ಬರ್ತಾ ಇರುವಂತಹ ಜೆಡ್ ಪಿ ಟಿ ಪಿ ಎಲೆಕ್ಷನ್ಗೆ ಇದು ದಿಕ್ಸೂಚಿ ತರ ಇದೆ ಇದು ಅದೇ ರೀತಿಯಾಗಿ ನಾವು ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಪತ್ರಕರ್ತ ಮಿತ್ರರಾಗ್ಬೋದು ಎಲ್ಲರ ಸಹಕಾರದಿಂದ ನಾವು ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಚೆನ್ನಾಗಿ ಅಂತ ಹೇಳ್ತಾ ಇವತ್ತಿನ ದಿನ ಎಲ್ಲರೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲರಿಗೂ ಒಂದು ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ